ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಉರುಳ್ತೈತೋ, ಬೀಳ್ತೈತೋ, ಬದುಕ್ತೈತೋ, ಹಾಳಾಗ್ತೈತೋ, ಇದ್ರ ಬಗ್ಗೆ ಇವತ್ತು ನಾವೊಂದು ಬಹಳ ಗುಪ್ತ ವರದಿ ತೊಗೊಂಬಂದೀನಿ. ಈ ಗುಪ್ತ ವರದಿಯಿಂದ ಕರ್ನಾಟಕ ಸರ್ಕಾರದಲ್ಲಿ ಅಜಿತ್ ಪವಾರ್ ಶಿಂದೆನಂತ ಅವ್ರು ತಯಾರಾಗ್ತಾರೆ, ಬರೆದಿಟ್ಕೋರಿ. ಯಾಕಂದ್ರೆ ಈ ಸರ್ಕಾರ ಏಕಚಕ್ರಾಧಿಪತ್ಯದಿಂದ ಒಬ್ಬನ ಸಲುವಾಗಿ ನಡೆದೈತ್ರಿ. ಅವನು ಕೊಡುವಂಥ ಸುತ್ತೋಲೆಗಳು, ಅವನು ಕೊಡುವಂಥ ಟಿಪ್ಪಣಿಗಳಿಂದ ಸಿದ್ದರಾಮಯ್ಯ ಸಹಿತ ಜಿಗದಾಡಕತ್ತಾರ ಇವತ್ತ. ಆದ್ರೆ ಕರ್ನಾಟಕ ಸರ್ಕಾರಕ್ಕೆ ಉಳಿಗಾಲವಿಲ್ಲ. ಬರುವ ಡಿ ಫೆಬ್ರವರಿ ಹದಿನಾರರಂದು ಇದೇ ಬಜೆಟ್ ಕೊನೆಯದಾಗ್ತೈತಿ. ಆ ಬಜೆಟ್ ಸಲುವಾಗಿ ಯಾಕೆ ಹಾಕೋತ್ ನಿಂತಾರಂದ್ರೆ, ಇದೊಂದು ಸಿದ್ದರಾಮಯ್ಯ ಹಿರಿ ಮನುಷ್ಯ ಹದಿನೈದನೇ ಬಜೆಟ್ ಮಾಡಿ ಒಂದು ದಾಖಲೆ ಆಗಲಿ ಭಾರತ ದೇಶದಲ್ಲಿ. ಹದಿನೈದು ಬಜೆಟ್ ಮಾಡಿದಂಥ ಮುಖ್ಯಮಂತ್ರಿ ಯಾರಿಲ್ಲ. ಆ ಶ್ರೇಯಸ್ಸು ಹಿರಿಯ ಮನುಷ್ಯ ಸಿದ್ದರಾಮಯ್ಯಗೆ ಸಿಗಲಿ. ಹದಿನಾರರ ನಂತರ ಡೋಲಾಯಮಾನ ಪರಿಸ್ಥಿತಿ. ನಲವತ್ತ್ನಾಲ್ಕು ಮಂದಿಯಾಗ ಮೂವತ್ತು ಮಂದಿ ಈಗಾಗಲೇ ಬುಕ್ಕಿಂಗ್, ಹದಿನಾಲ್ಕು ಮಂದಿ ತುದಿಗಾಲ ಮೇಲೆ ನಿಂತಾರ. ನಲವತ್ತ್ನಾಲ್ಕು ಮಂದಿ ಹೋದ್ರೆ ಪಕ್ಷಾಂತರ ನಿಷೇಧ ಕಾಯ್ದೆ ಬರುವುದಿಲ್ಲ. ನೇರವಾಗಿ ಮತ್ತೊಂದು ಸರ್ಕಾರ ರಚನೆ. ಅಲ್ಲಿ ಒಬ್ಬ ಧ್ರುವತಾರೆಯಾಗಿ ಹುಡ್ತಾನ, ಮುಖ್ಯಮಂತ್ರಿ ಆಗತಾನ. ಏನೇನೋ ಬದಲಾವಣೆ ಆಗತೈತಿ. ಈಗಾಗಲೇ ಮೂರು ಡಿ ಸಿ ಎಂ ಸಲುವಾಗಿ ಗುದ್ದಾಟ ನಡೆದೈತಿ. ಮೂರು ಡಿ ಸಿ ಎಂ ಸಲುವಾಗಿ ಕೇಂದ್ರ ಹೈಕಮಾಂಡ ನಮ್ಮಲ್ಲಿ ಆ ಪ್ರಸ್ತಾಪ ಇಲ್ಲ ಅಂದ ತಕ್ಷಣ ಒಬ್ಬೊಬ್ಬ ಮಂತ್ರಿ ಹತ್ರ ಹತ್ತತ್ತು ಎಮ್ ಎಲ್ಗಳು ಕೂಡಿ ಇವತ್ತು ನಲವತ್ತ್ನಾಲ್ಕು ಮಂದಿದ ಮೀಟಿಂಗ್ ಆಗೈತ್ರಿ. ನಲವತ್ನಾಲ್ಕು ಮಂದಿದ ಸಹಿ ಮಾಡಿದ ಒಂದು ಲಿಸ್ಟ್ ಐತ್ರಿ. ನೀವು ಏನು ಹೇಳ್ತೀರಿ ಅದನ್ನು ನಾವು ಕೇಳಕ್ಕೆ ತಯಾರದೇವು ಅಂತೇಳಿ ಒಬ್ಬ ನಾಯಕನನ್ನು ಆಯ್ಕೆ ಮಾಡಿಕೊಂಡು ಅವನಿಗೆ ಮುಕ್ತವಾಗಿ ತಮ್ಮ ಪತ್ರಗಳನ್ನು ಬರೆದ ಕೊಟ್ಟಾರ. ಇದೊಂದು ಗುಪ್ತ ರಹಸ್ಯ ವರದಿ ಹೇಳಾಕತ್ತೇನೆ. ಇನ್ನು ಹದಿನಾರನೇ ನಂತರ ಧ್ರುವೀಕರಣ ಆಗೋದು, ಬದಲಾವಣೆ ಆಗೋದು ಡಮಾರ್ ಅಂತೈತಿ ಕಾಂಗ್ರೆಸ್ ಗೌರ್ಮೆಂಟ. ಇನ್ನು ಏನಾಕೈತಿ ಮುಂದೆ ಪರಿಸ್ಥಿತಿ ನೋಡ್ಕೋತ ನಡ್ರಿ. ಯಾಕಂದ್ರೆ ಕೇಂದ್ರ ಹೈಕಮಾಂಡು ಮತ್ತು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ತಿರುಗಾಡ್ಕೋತ ಮನೆ ಮನೆ ಅಡ್ಡಾಡ್ಕೋತ ಕೆಲಸ ಆಗೋದಿಲ್ಲ. ಇಲ್ಲಿ ಬಜೆಟ್ ಮಂಡನೆ ಆದ ತಕ್ಷಣ ಇಲ್ಲಿ ಯಾರು ಅಜಿತ್ ಪವಾರ್ ಹುಡ್ತಾರೋ, ಯಾರು ಶಿಂದೆ ಸಾಹೇಬ್ರಂತಾರು ಹುಡ್ತಾರೋ ಇನ್ನು ಕಾದ ನೋಡಬೇಕು. ಎಲ್ಲರ ದೃಷ್ಟಿ ಆ ನಾಯಕರತ್ತ. ಆದರೆ ಯಾವ ವ್ಯಕ್ತಿ ಸ್ವಾಭಿಮಾನದ ವ್ಯಕ್ತಿ, ಅವನು ಇಚ್ಛಾಶಕ್ತಿ ಉಳ್ಳಂಥ ವ್ಯಕ್ತಿ, ಸಹೃದಯವಂತ ವ್ಯಕ್ತಿ, ಆ ವ್ಯಕ್ತಿಗೆ ನೋವಾಗೈತಂದ್ರೆ ಸರ್ಕಾರ ಉಲಟ್ಟ ಪಲಟ್ಟ ಆಗೋದು ಗ್ಯಾರಂಟಿ. ಈ ಭವಿಷ್ಯ ಖಚಿತ ಐತಿ. ಹದಿನಾರರ ನಂತರ ಡಮಾರ್ ಅಂತೈತಿ. ಕಾದ ನೋಡಾಕಿರೆ. ಇನ್ನು ಮುಂದೆ ನಿಮಗೆ ಅನಿಸಿಕೆಗಳು ಏನದಾವ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ಬೇಕಿರಲ್ಲ. ಕಡಕ ಜವಾರಿ ಕಾಕ ಏನು ಭವಿಷ್ಯ ಹೇಳ್ಕೊತ ಬಂದಾನ ಅದರ ಪ್ರಕಾರ ಆಗೈತಿ. ಎಂಬತ್ತೇಳು ಶಾಸಕರನ್ನು ನೇರಾನೇರ ಇವರ ಬರ್ತಾರೆ, ಇವರ ಸೋಲ್ತಾರಂತ ಹೇಳಿದಂಥ ಪ್ರಮುಖ channel number one channel Khadaka Javari ಕಾಕಾನ್ channel. ಭಾಳ ನನ್ನ ಭಾಷೆಯನ್ನು ಪ್ರೀತಿಯಿಂದ, ಸೊಗಡ ಭಾಷೆಯನ್ನು ನೀವು ಬಹಳಷ್ಟು ಪ್ರೀತಿಯಿಂದ ಸ್ವಾದ ಸವಿತೀರಿ. ಅದೇ ರೀತಿ ಸಪೋರ್ಟ್ ಮಾಡ್ಕೋತ ಬಂದಿರಿ. ನಂಬರ್ ಒನ್ ಚಾನಲ್ ಯೂಟ್ಯೂಬ್ದಾಗ ಬಟನ್ ಅಟ ಹೊಡ್ರಿಪ್ಪ ಪುಣ್ಯಾತ್ಮರ.
ದಯಮಾಡಿ ನೀವು ಬಟನ್ ಹೊಡಿ ಅಂತೇಳಿ ಕಾಕಾ ಒತ್ತಿ ಒತ್ತಿ ಯಾಕೆ ಹೇಳಾಕತ್ತಾನಂದ್ರೆ, ಬಟನ್ ಹೊಡೆದ ತಕ್ಷಣ ನೇರವಾಗಿ ನನ್ನ ಸುದ್ದಿ ನಿಮ್ಮ ಮೊಬೈಲ್ಗೆ ಬರ್ತೈತಿ. ನೀವು ಎಲ್ಲೆಲ್ಲೋ ವೀಡಿಯೋಗಳನ್ನು ನೋಡಿ ಗ್ರೂಪ್ನ್ಯಾಗ ಬಂದಿದ್ದು ನೋಡಿದ್ರೆ ಅದು ನನಗೆ ನನ್ನ ಸುದ್ದಿ ನೇರವಾಗಿ ಮುಟ್ಟುದಿಲ್ಲ. ನಿಮಗೆ ತೋರ್ಸು ತಕ ಮತ್ತು ನೀವು ಕಾಕೋತ್ಕೊಂಡವ್ರ. ನೇರ ನೇರ ಬಟನ್ ಒತ್ತಿ ಬಿಡಲ್ಲ. Number one news Kannada button ಹೊಡ್ರಿ. ಅಲ್ಲಿ ಯೂಟ್ಯೂಬ್ದಾಗ ಬೆಲ್ ಬಟನ್ ಒಂದು ಗಂಟೆ ಬರ್ತೈತಿ, ಗಂಟೆ ಒತ್ತಿರಿ. ಅಲ್ಲಿ ನೀವು ಸದಸ್ಯತ್ವ ನೋಂದಣಿ ಆಕೈತಿ, ಯಾವುದೂ ದುಡ್ಡಿಲ್ಲ, ಫ್ರೀ. ನೇರವಾಗಿ ನನ್ನ ಸುದ್ದಿ ನಿಮಗೆ ಬರ್ತೈತಿ. ಅದ್ಭುತ ಸುದ್ದಿ ಸಲುವಾಗಿ ನೀವು ಕಾಕೋತ್ಕೊಂತಿರಲ್ಲ ಉತ್ತರ ಕರ್ನಾಟಕದ ಜವಾರಿ ಸುದ್ದಿಗಾಗಿ. ಇನ್ನೂ ವಿಭಿನ್ನ ರೀತಿಯ ಸುದ್ದಿಗಳೊಂದಿಗೆ ಬರ್ತೀನಿ. ಅಪ್ಪಣೆ ಕೊಡ್ತೀರಿ, ಬಟನ್ ಒತ್ತೀರಿ, ಸದಸ್ಯತ್ವ ನೋಂದಣಿ ಮಾಡ್ತೀರಿ. ವಿಶ್ವಾಸ ಭಾಳ ಐತಿರಿ ನಿಮ್ಮ ಮ್ಯಾಲೆ. ನಮಸ್ಕಾರ.